ನಾವು ಸುಮಾರು ನಲವತ್ತು ನಲವತ್ತೈದು ವರ್ಷ ಸಾವಿರದ ಒಂಬೈನೂರ ಐವತ್ತೈವತ್ತ ಎರಡನೇ ಇಸವಿಯಲ್ಲಿ ಇಲ್ಲಿ ಬಂದು ನಾವು ನೆಲೆಯಾಗಿ ನಮ್ಮ ಕೃಷಿ ಗೇರುಬೀಜ, ರಬ್ಬರು ಇತ್ಯಾದಿ ಕೃಷಿಗಳನ್ನು ಮಾಡಿಕೊಂಡು ನಾವು ಇಲ್ಲಿ ವಾಸವಾಗಿದ್ದೆವು. ನಮ್ಮ ಇದು ಜಾಗವನ್ನು ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರು ಮುಟ್ಟುಗೋಲು ಮಾಡಿಕೊಂಡು ಅದರಲ್ಲಿದ್ದ ರಬ್ಬರನ್ನು ಸುಮಾರು ನಾಲ್ನೂರು ಅಷ್ಟು ರಬ್ಬರ್ ಗಿಡಗಳನ್ನು ಟ್ಯಾಪಿಂಗ್ ಮಾಡಲು ಬಂದಂಥ ಮರಗಳನ್ನು ನಾಶ ಮಾಡಿ ಕಡಿದುಕೊಂಡು ಹೋಗಿದ್ದಾರೆ. ಅದು ಬೇಲಿ ಹಾಕಿ ಅವರು ಮುಟ್ಟುಗೋಲು ಮಾಡಿಕೊಂಡು ನಮ್ಮನ್ನು ಪ್ರವೇಶ ಮಾಡದಾಗೆ ಫುಲ್ಲು ಬೇ ಅಗಾರ ತೆಗೆದು ಫುಲ್ಲು ಅಂದ ಜಾಗಕ್ಕೆ ಪ್ರವೇಶ ಮಾಡದಾಗೆ ಮಾಡಿಬಿಟ್ಟಿದ್ದಾರೆ. ಇದರಲ್ಲಿ ಈಗ ಪಳೆಯುಳಿಕೆಯಾಗಿ ಉಳಿದಂಥ ಗೇರು ಬೀಜ, ರಬ್ಬರು ಹಾಗೆ ಉಳಿದಂಥ ಚಿಕ್ಕ ಚಿಕ್ಕ ಗಿಡಗಳು ಉಳಿದಿದೆ. ಅದನ್ನು ಸುಭಾಷ್ ಮತ್ತು ಅವರ ಸಮ ಸಂಘ ಪರಿಪಾಲಕರು ತಾಲೂಕು ಆಫೀಸಿಗೆ ಬಂದು ಅಮ್ಮನ ಹೆಸರಲ್ಲಿ ಅಕ್ರಮ ಸಕ್ರಮ ಆದಂಥ ಜಾಗವನ್ನು ಅವರು ತಡೆ ಹಿಡಿದು ಇದು ಅಕ್ರಮ ಸಕ್ರಮ ಆಗಬಾರ್ದು ಅಂತೇಳಿ ನಿಲ್ಲಿಸಿ ಅದನ್ನು ಅವರು ಅವರು ಅವರ ಇದರ ಇದರಲ್ಲಿ ಅಗಾರ ಹಾಕೊಂಡು ಬಿಟ್ಟಿದ್ದಾರೆ. ನಮಗೆ ಪ್ರವೇಶ ಮಾಡಿದಾಗೆ ನಮ್ಮನ್ನು ಇದು ಮಾಡಿದ್ದಾರೆ. ನಮ್ಮ ಕೃಷಿಯೆಲ್ಲ ನಾಶ ಮಾಡ್ಕೊಂಡಿದ್ದಾರೆ. ಕಾವಂದರ ಹತ್ರ ಹೋಗಿ ನಾವು ತಮ್ಮ ನಮ್ಮ ತಂದೆಯವರು ಕೇಳಿಕೊಂಡಾಗ ನಮ್ಮ ಮಕ್ಕಳಿಗೆ ಜಾಗ ಇಲ್ಲ, ನಮ್ಮ ಜಾಗವನ್ನು ಬಿಟ್ಕೊಡಿ ಅಂತೇಳಿ ನನ್ನ ತಂದೆಯವರಾದ ತಂಗಪ್ಪನವರು ಅವರ ಕಾವಂದರ ಹತ್ರ ಅವರಿಗೆ ಕಾಣಿಕೆ ಇಟ್ಟು ಬೇಡ್ಕೊಂಡಾಗ ಅವರು ಹೇಳಿದರು, ನೀನನ್ನು ಏರುಂಬೆ ಬರ್ರವಂತನ ಆಯನಡೆ ಪೋ ಎನಡೆ ದೈವತ್ತ ಅಂತೇಳಿ ಅವ್ಯಾಚವಾಗಿ ಹೇಳಿ ಅವರು ಸುಭಾಷ್ ಅದಕ್ಕೆ ಕೇಳುವಾಗ ಸುಭಾಷ್ ಬರ್ಲಿಕ್ಕೆ ಹೇಳಿದ್ರು, ನಡಪು ಆಯನಡೆ ನಡಪು ಅಂತೇಳಿ ಅವರು ಅವರ ಬಳಿ ಕಳಿಸಿಬಿಟ್ಟು ಅವರು ನಮಗೆ ಹದಿನೈದು ಸಾವಿರ ರೂಪಾಯಿಯನ್ನು ರಬ್ಬರು ಕಡದರ ಇದರಲ್ಲಿ ಹದಿನೈದು ಸಾವಿರ ರೂಪಾಯಿ ಒಂದು ಇದು ಕೊಟ್ಟು ಕಳಿಸಿದರು. ಮತ್ತು ನೀನು ಬಾ, ಜಾಗ ಎಲ್ಲ ಆದ ಮೇಲೆ ಅಕ್ರಮ ಸಕ್ರಮ ನಮ್ಮ ಪರ ಇದಾದ ಮೇಲೆ ನಮ್ಮ ನಿನ್ನ ಹೆಸರಿಗಾಗಿ ನನಗೆ ಬರೀ ಬರೆದು ಕೊಡಲಿಕ್ಕೆ ಆಗುವಾಗ ನೀನು ನನ್ನ ಹತ್ರ ಬಾ ಅಂತ ಹೇಳಿ ಹೇಳಿದ್ದಾರೆ.
ಈಗ ಅಂದರೆ ಈಗ ಒಟ್ಟು ಎಷ್ಟು ಜಾಗ ಇರ್ಬೋದು? ನೀವು ಎಷ್ಟು ಎಕರೆಗೆ ಅಕ್ರಮ ಸಕ್ರಮಕ್ಕೆ ಕೊಟ್ಟದ್ದು?
ನಾವು ಇಲ್ಲಿ ಸುಮಾರು ನಾಲ್ಕು ಎಕರೆ ಜಾಗದಷ್ಟು ಅಕ್ರಮ ಸಕ್ರಮ ಮಾಡಿಕೊಂಡಿದ್ದೆವು.
ಎಷ್ಟನೇ ಇಸ್ವಿಯಲ್ಲಿ ಕೊಟ್ಟದ್ದು?
ಅದು ಸುಮಾರು ಅಕ್ರಮ ಸಕ್ರಮ ನಮಗಾಗಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯಿತು.
ನಿಮಗೆ ಆಗಲಿಲ್ಲ ಅಲ್ಲ? ಆಗಬೇಕಷ್ಟೆ.
ಆಗಲಿಲ್ಲ ಆಗಲಿಲ್ಲ ಆಗ ಅದನ್ನು ಸ್ಟೇಗೊಳಿಸಿ ಅದು ಅವರು ಅವರಿಗೆ ನಮಗೆ ಆಗಬಾರ್ದು ಅಂತೇಳಿ ನಿಲ್ಲಿಸಿಬಿಟ್ರು.
ಅಕ್ರಮ ಸಕ್ರಮ ಆಗಿದೆ, ಅದು ಆಗಿದೆ ಅಂದರೆ
ಆಗಿದೆ. ಅದು ಸೀಟಿಂಗ್ ಆಗ್ಲಿಕ್ಕೆ ಆಗ್ಲಿಕ್ಕೆ ಆಗುವಾಗ ನಮ್ಮನ್ನು ತಡೆ ಹಿಡಿದ್ರು. ಅದು ಸೀಟಿಂಗ್ ಆಗೋದು ಬೇಡ, ಸೀಟಿಂಗ್ ಆಗ್ಲಿಕ್ಕೆ ಬಿಡಲಿಲ್ಲ ಅವರು.
ಫಿಟ್ಟಿಂಗ್ ಮಾಡಲಿಲ್ಲ,
ಅಲ್ಲ, ಅಕ್ರಮ ಸಕ್ರಮಕ್ಕೆ ಅರ್ಜಿ ಕೊಟ್ಟಿದ್ರಿ, ನಿಮ್ಮ ಹೆಸರಿಗೆ,
ಕೊಟ್ಟಿದೆ ಕೊಟ್ಟಿದೆ
ಆಗಿದೆ ನಮ್ಮ ಹೆಸರಿಗೆ ಇದು ಅಕ್ರಮ ಸಕ್ರಮ ಆಗಿದೆ
ತಾಯಿ ಹೆಸರಿಗೆ ಆಗಿದೆ
ತಾಯಿ ಹೆಸರಿಗೆ ಆಗಿದೆ,
ಆಗಿದೆ.
ಆಗಿದೆ ದಾಖಲೆ ಇದೆ ಅದರದ್ದು ಅದರದ್ದು ನಕ್ಷೆ ಎಲ್ಲ ಆಗಿ ಕಟ್ಟಿಂಗ್ ಎಲ್ಲ ಆಗಿದೆ.
ದಾಖಲೆ ಇದೆ. ಹಾ,
ಅದು
ಹಾಗಾದ್ರೆ ನಿಮಗೆ ಇದರಲ್ಲಿ ಪ್ರವೇಶ ಮಾಡಿ ಮತ್ತು ನೀವು ಕೃಷಿ ಮಾಡಲಿಕ್ಕೆ ತಡೆ ಯಾಕೆ?
ಅದು ಸುಭಾಷ್ ಮತ್ತು ಬಾಲಕೃಷ್ಣ ಅವರು ಮತ್ತು
ಅವರು ಬೇ ಬೇಲಿ ಹಾಕೊಂಡಿದ್ದಾರೆ ಸುಭಾಷು ಮತ್ತು ಅವರು ನಮ್ಮ ನಮ್ಮನ್ನು ಎದುರಿಸಿ ನಮ್ಮನ್ನು ಒಳಗೆ ಬರಲಿಕ್ಕೆ ಬರದಾಗೆ ನಮ್ಮನ್ನು ಎದುರಿಸಿದ್ದಾರೆ.
ಹೆಗಡೆಯಲ್ಲಿ ಮಾತಾಡ್ಲಿಕ್ಕೆ ಬಿಡಲಿಲ್ಲ,
ಅವನ ಹತ್ರ ಮಾತಾಡಿ
ಹೆಗಡೆಯವರಲ್ಲಿ ಮಾತಾಡ್ಲಿಕ್ಕೆ ಬಿಡಲಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಹೋಗುವಾಗ ಅವರು ಸುಭಾಷ್ ಮತ್ತು ಬಾಲಕೃಷ್ಣ ಅವರು ಅವರ ಮಾತಾಡಲಿಕ್ಕೆ ಅಂದರೆ ಎಲ್ಲ ಅವರೇ ನೋಡ್ಕೊಳ್ತಾರೆ, ನಮಗೆ ನಲ್ಲಿ ಮಾತಾಡಬೇಡ, ಅವರಲ್ಲಿ ಮಾತಾಡಲಿಕ್ಕೆ ಹೇಳಿದ್ದಾರೆ ಅವರು.
ಹ್ಮ್ ಹ್ಮ್
ಹಾಗೆ ಅದು ತಾಯಿ ಹೆಸರಲ್ಲಿ ಇರುವುದನ್ನು ಮತ್ತೆ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಐದು ಎಕರೆ ಜಾಗ ಇದೆ.
ಹ್ಮ್
ಅದನ್ನು ರಬ್ಬರಲ್ಲಿ ನಟ್ಟು ನಾವು ಇದು ಮಾಡಿದ್ವಿ. ಅಕ್ರಮ ಸಕ್ರಮ ನಮ್ಮ ಹೆಸರು ಆಗಿತ್ತು ಅದು.
ಹ್ಮ್
ಅದನ್ನು ಅವರ ಇದಕ್ಕೆ ಮಾಡಿಕೊಂಡವರು ನಮಗೆ ಆದರೆ ನಿಮ್ಮ ಹೆಸರಿಗೆ ಆದರೆ ಎರಡು ಲಕ್ಷ ಕೊಡ್ತೇನೆ ಅಂತ ಹೇಳಿದರು ಅವರು.
ಹ್ಮ್ ಹ್ಮ್ ಅಂದರೆ ನಿಮ್ಮ ಹೆಸರಿಗೆ ಆಗಲಿಲ್ಲ ಹಾಗೆ?
ನಾವು ಅಕ್ರಮ ಸಕ್ರಮ ಅಮ್ಮನ ಹೆಸರಿಗೆ ಆಗಿದೆ, ಮತ್ತೆ ಅವರು ಸೈನ್ ಹಾಕಿ ತಗೊಂಡಿದ್ದಾರೆ ತಗೊಂಡಿದ್ದಾರೆ ಅವರು.
ಹಾಂ ಹಾಂ
ಹಾಗೆ.
ನಿಮ್ಮ ಹೆಸರು?
ಹ್ಞೂ, ರಾಜೇಂದ್ರ ಪ್ರಸಾದ್ ಅಂತ.
ಹ್ಞೂ ನಿಮ್ಮ ಹೆಸರು?
ನನ್ನ ಹೆಸರು ಟಿ ಬಿ ಅರುಣೇಂದ್ರ ಕುಮಾರ್.
ಹ್ಞೂ ಈ ಈ ಸ್ಥಳಕ್ಕೆ ಹೆಸರು ಇಲ್ಲಿಗೆ?
ಇಲ್ಲಿ ಬೊಳಿಯಾರ್ ಅಂತೇಳಿ.
ಈ ಸರ್ವೆ ನಂಬರ್ ಎಷ್ಟಿದು?
ಇನ್ನೂರ ಐವತ್ತೇಳು.
ಈ ನೀವು ಈಗ ಉದ್ಯೋಗ ಏನು ಮಾಡ್ತಿದ್ರಿ?
ನಾನು ಆಟೋದಲ್ಲಿ ಡ್ರೈವರ್ ಆಗಿದ್ದೇನೆ ಸರ್.
ಹ್ಞೂ ಹ್ಞೂ ಇಲ್ಲಿಂದ ರಸ್ತೆಗೆ, ಮುಖ್ಯ ರಸ್ತೆಗೆ ಎಷ್ಟು ದೂರ ಇದೆ?
ಒಂದು ಕಿಲೋಮೀಟ್ರ್ ದಾರಿ ಇದೆ ನಮ್ಮ ಮನೆಯಿಂದ, ತಾಯಿ ಮನೆಯಿಂದ.
ಹ್ಞೂ
ಈ ಜಾಗದಿಂದ ಸುಮಾರು ಮುಕ್ಕಾಲು ಮುಕ್ಕಾಲು ಕಿಲೋಮೀಟ್ರ್ ಅಲ್ಲಿವರೆಗೂ ಇವರು ಒಂದು ರಸ್ತೆ ಬದಿವರೆಗೂ ಸುಮಾರು ಸರ್ವೆ ನಂಬರು ಇನ್ನೂರ ಅರವತ್ತರವರೆಗೂ ಅಗಾರ್ ಮಾಡಿಕೊಂಡಿದ್ದಾರೆ ಫುಲ್ ಬೇಲಿ.
ಮತ್ತೆ ಇವರು ಮಲೆಗುಡಿದ್ರು ಅವರು ಅವರು ಅವರ ಜಾಗ ಕೃಷ್ಣ
ಹ್ಞೂ
ಬಾಬು ಮಲಕುಡಿಯ ಮತ್ತು ಕುಡುಪ ಮಲಕುಡಿಯ, ಹಣ್ಣು ಮಲಕುಡಿಯ ಎಂದು ಮೂರು ಜನ ಇಲ್ಲಿ ವಾಸವಾಗಿದ್ದರು.
ಹ್ಞೂ
ಅವರನ್ನೆಲ್ಲ ಎಬ್ಬಿಸಿ ಬಿಟ್ಟಿದ್ದಾರೆ.
ಎಫ್ ಸಿ ಅವರು.
ಅವರು ವಕೀಲಾಗಿದ್ದರು,
ಅವರು ಎಲ್ಲ ಎಲ್ಲ ಹೋಗಿದೆ.
ಹಾಂ,
ಅವರ ವಕೀಲ ಕೊಟ್ಟರು,
ಅವರು ಕೃಷಿ ಮಾಡಿದ ಅವರ ಅವರು ಕೃಷಿ ಮಾಡಿದೆಲ್ಲ ಆ ಕಡೆ ತುಂಬ ತೋಟ, ಅಡಿಕೆ ತೋಟ ಎಲ್ಲ ಇದೆ. ಅದೆಲ್ಲ ಅವರು ಅವರೆಲ್ಲ ಮುಟ್ಕೊಂಡು ಮಾಡ್ಕೊಂಡಿದ್ದಾರೆ.
ಅದೆಲ್ಲ ಸರ್ಕಾರಿ ಭೂಮಿ.
ಸರ್ಕಾರಿ ಭೂಮಿ.
ಅವರು ಅಕ್ರಮ ಸಕ್ರಮ ಕೊಟ್ಟಿದ್ದಾರಾ?
ಅಕ್ರಮ ಸಕ್ರಮ ಕೊಟ್ಟು ಅವರು ಮಾಡಿಕೊಂಡಿದ್ದಾರೆ ಅಂತ ಕಾಣ್ತದೆ ಅದು.
ಹಾಂ,
ಮತ್ತೆ ಅವರು ಕೃಷಿ ಮಾಡಿದ್ರು, ಅದೆಲ್ಲ ಅವರನ್ನು ಮತ್ತೆ ಇಲ್ಲಿಂದ ಓಡಿಸಿಬಿಟ್ರು.
ಹ್ಞೂ ಓಡಿಸಿಬಿಟ್ರು. ಈಗ ಸಾಧಾರಣ ಇವರು ಎಷ್ಟು ಎಕರೆಗೆ ಸುತ್ತಲೂ ಬೇಲಿ ಹಾಕಿದ್ದಿರ್ಬೋದು? ಸಾಧಾರಣ
ಇಲ್ಲಿ ಒಂದು ನಲವತ್ತು ಎಕರೆ, ಮೂವತ್ತು ಮೂವತ್ತೈದು ಎಕರೆ ಹಾಕಿರ್ಬೋದು.
ಹಾಕಿರ್ಬೋದು. ಅವರ ವರ್ಗ ಸ್ಥಳ ಏನಾದರೂ ಉಂಟಾ ಹೆಗ್ಡೆ ಅವರದ್ದು ಇಲ್ಲಿ?
ಹೆಗಡೆ ಅವರದ್ದು ವರ್ಗಸ್ಥಳ ತೆಂಗಿನ ತೋಟ ಒಂದು ಮೂ ಎರಡೂವರೆ ಮೂರು ಎಕರೆ ಅಂದಾಜು.
ಒಂದು ನೂರ ಎಪ್ಪತ್ತೈದು ಸೆಂಟ್ ಉಂಟು.
ಮತ್ತು ಇಲ್ಲಿ ಇದು ಇಲ್ಲಿಂದ ಒಂದು ಆರ್ಮುಗಂ ಲಕ್ಷ್ಮೀ ಕೇಶವನ್ ಅಂತೇಳಿ ಅವರಿಂದ ಜಾಗ ತಗೊಂಡದ್ದು ಸುಮಾರು ಎರಡು ಎಕರೆಯಷ್ಟು ಜಾಗ ಬರ್ಬೋದು.
ಹ್ಞೂ
ಅದಿದೆ. ಅದು ಅದರದ್ದು ಕುಮ್ಕಿ ಅಂತ ಹೇಳಿ ಹಾಗೆ ಹೀಗೆ ಅಂತ ಹೇಳಿ ಅವರು ಫುಲ್ ಫಾರೆಸ್ಟನ್ನೇ ಬೌಂಡ್ರಿ ಮಾಡ್ಕೊಂಡಿದ್ದಾರೆ.
ಇಲ್ಲಿ ಫಾರೆಸ್ಟ್ ಲ್ಯಾಂಡ್ ಮಾತ್ರವಾ ಅಥವಾ ಸರ್ಕಾರಿ?
ಫಾರೆಸ್ಟು ಅಲ್ಲ, ಇದು ಸರ್ಕಾರಿ ಭೂಮಿಯನ್ನು, ಫಾರೆಸ್ಟ್ ಲ್ಯಾಂಡ್ ಅಲ್ಲ, ಹಾಂ, ಸರ್ಕಾರಿ ಭೂಮಿ.
ಫಾರೆಸ್ಟ್ ಲ್ಯಾಂಡ್ ಅಲ್ಲ, ಸರ್ಕಾರಿ ಭೂಮಿ. ಈಗ ಇದು ಅಕ್ರಮ ಸಕ್ರಮ ಆದ ನಂತರವೂ ಕೂಡ ಅಲ್ಲಿಂದ ಅವ್ರನ್ನ ಓಡಿಸ್ಬೇಕಾದ್ರೆ ಅವ್ರು ಏನಾದರೂ ಅದಕ್ಕೆ ಪ್ರತಿಭಟನೆ ಮಾಡಿ?
ಅವರು ಮಾಡಲಿಕ್ಕೆ ಅವರಿಗೆ ಅವರು ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಅವರಿಗೆ ಅಂತ ಶಕ್ತಿ ಇಲ್ಲದವರು, ಅಶಕ್ತರಾಗಿದ್ದರು.
ಹಾಂ,
ಅವರಲ್ಲಿ ಫೈಟ್ ಮಾಡುವಂಥ ಶಕ್ತಿ ಇಲ್ಲ ಇದ್ದವರು.
ಈಗಲೂ ಅಲ್ಲಿ ಕೆಲಸಕ್ಕೆ ಹೋಗ್ತಾರೆ?
ಇಲ್ಲ ಇಲ್ಲ, ಅವರು ಕೆಲಸ ಎಲ್ಲ ಬಿಟ್ಟು ಬಿಟ್ಟಿದ್ದಾರೆ.
ಅವ್ರು ಬಿಟ್ಟು ಹೋದ್ರು, ಎಲ್ಲ ಬಿಟ್ಟು ಹೋದ್ರು.
ಎಲ್ಲಿ ಹೋಗಿದ್ದಾರೆ ಈಗ ಅವರು?
ಅವರೀಗ ಒಂದು ತೊಟ್ಲ, ಇಬ್ಬರು ಮನೆಯವರು ತೊಟ್ಲ ಇದ್ದಾರೆ
ನಿಡ್ಲೆ ಕಡೆ ಒಬ್ಬರು,
ಹ್ಞೂ ಹ್ಞೂ
ಎರಡು ಕಡೆ.
ಇಬ್ಬರು ನಿಡ್ಲೆ ಕಡೆ ಇದ್ದಾರೆ, ಒಬ್ಬರು ಬರಂಗಾಯ,
ಹಾಂ ಹಾಂ ಹ್ಞೂ
ಒಂದು ಮತ್ತೆ ಇರ್ನ ಇರ್ನಾಡಿ ಕಡೆ ಒಬ್ಬರಿದ್ದಾರೆ.
ಹ್ಞೂ
ಅದು ಮನೆ ಮಕ್ಕಳೆಲ್ಲಾಗಿ ಡಿವೈಡ್ ಆಗಿದ್ದಾರೆ ಅಲ್ಲಿ.
ಇಲ್ಲಿಗ ಇದು ನಮ್ಮ ಕಂದಾಯ ಇಲಾಖೆಯವರು ಬಂದು ಇದನ್ನು ಅತಿಕ್ರಮಣ ಆದ ಅದ ಆದದ್ರ ಬಗ್ಗೆ ಹೆಗ್ಡೆಯವರಿಗೆ ಯಾವುದೇ ರೀತಿ ನೋಟಿಸ್ ಕೊಡೋದು ಅಥವಾ ಏನೊಂದು ಎಷ್ಟವರೆಗೆ ಮಾಡಲಿಲ್ಲ?
ನಮ್ಗೆ ಗೊತ್ತಿಲ್ಲ ನಮಗೆ.
ಯಾವುದು ಮಾಡಲಿಲ್ಲ, ಗೊತ್ತಿಲ್ಲ.
ಹ್ಮ್
ಅದು ಯಾವುದು ಪ್ರವೇಶ ಅಂತದ್ದು ಯಾರು ಬರಲಿಲ್ಲ.
ಯಾರು ಬರಲಿಲ್ಲ.
ನಾವು ಬೇಲಿ ಹಾಕೊಳ್ಳುವಾಗ ಇಲ್ಲಿ ಸ್ವಲ್ಪ ಒಳಗಡೆ ಫಾರೆಸ್ಟ್ ಬಿಟ್ಟು ಒಂದು ಸಂಕಲ ಅಷ್ಟು ಒಳಗೆ ಬೇಲಿ ಹಾಕುವಾಗ ಫಾರೆಸ್ಟ್ ಬಂದು ಬೇಲಿ ಎಲ್ಲ ಕಿತ್ತಾಕಿಕೊಂಡು ಹೋಗಿದ್ರು.
ಹ್ಮ್ ಹ್ಮ್
ಆದರೆ ಇವರು ಬೇಲಿ ಫಾರೆಸ್ಟ್ನ ಗುಪ್ಪೆವರೆಗೂ ಹಾಕಿದ್ದು, ಯಾರು ಅದಕ್ಕೆ ತಡೆ ಏನು ಮಾಡಲಿಲ್ಲ.
ಹ್ಮ್ ಈಗ ಗುಪ್ಪೆಯಲ್ಲಿ ಮೊದಲಿದ್ದ ಸ್ಥಳದಲ್ಲಿ ಉಂಟು, ಅದರ ವ್ಯತ್ಯಾಸ ಆಗಿದೆ ಗುಪ್ಪೆ ಗುಪ್ಪೆ.
ಅಲ್ಲೇ ಗುಪ್ಪೆಯಲ್ಲೇ ಉಂಟು.
ಗುಪ್ಪೆ ಅಲ್ಲೇ ಉಂಟು ಕೆಳಗಡೆ, ಅಲ್ಲೆಲ್ಲ ಹೊರಗಿನ ಸೈಡ್ನ ತೋಟದ ಬದಿಯಿಂದ ಗುಪ್ಪೆಯ ಹೊರಗಡೆಯಿಂದಲೇ ಬೇಲಿ ಆಗಿದೆ, ತಂತಿ ಬೇಲಿ ಎಳೆದು ಬಿಟ್ಟಿದ್ದಾರೆ.
ಅವ್ರು ಏನು ಕೃಷಿ ಮಾಡಿದ್ದಾರೆ ಹೆಗ್ಡೆಯವರು?
ಯಾರು?
ಅವರು
ಹೆಗಡೆ ಅವರು ತೆಂಗಿನ ತೋಟ,
ಅಂದರೆ ಕಾಫಿ, ಕೊಕ್ಕೋ.
ಕೊಕ್ಕೋ ಕೊಕ್ಕೋ ಹೌದು,
ಕೊಕ್ಕೋ ಕೊಕ್ಕೋ ಹಾಕಿದ್ದಾರೆ. ಹ್ಮ್ ಹ್ಮ್ ಅದಕ್ಕೆ ಬೇಕಾದ ಸೊಪ್ಪು, ತರಗೆಲೆ, ಬಾಕಿದೆಲ್ಲವನ್ನು ಕೂಡ ಇದರಿಂದ ತೆಗಿತಾರೆ.
ಎಲ್ಲ ಇದರಿಂದಲೇ ತೆಗಿತಾರೆ.
ಅವರು ಹೇಳೋದು ಇದು ಕುಮ್ಕಿ ಅಂತೇಳಿ.
ಕುಮ್ಕಿ ಅಂತ ಹೇಳಿ ಹೇಳ್ತಾರೆ, ಅವರ ಪಠ್ಯದ ಕುಮ್ಕಿ ಅಂತ ಹೇಳಿ, ನಿಮ್ಗೆ ಯಾವುದು ಹಕ್ಕಿಲ್ಲ ಅಂತ ಹೇಳಿ.
ಹ್ಮ್ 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 ಹ್ಮ್.